ನಡ್ ಹೋಗೋಣ ಬರ್ರಿ ಪಟ್ನೆ.
ಚಲೋ. ಏ ಭಾರಿ ಜಾತ್ರೆ ರೀ ಇಲ್ಲಿ, ಭಯಂಕರ ಕೂಡ್ಯಾರಲ್ರಿ ಮಂದಿ.
ಹಾ
ಅಂಗಡಿ ಅವು ಇದು ಅದು ಎಲ್ಲವ್ರಿ ಕಿರ್ಕಿಗಾಣ ಮತ್ತು ಇದು
ಹಾ ರೀ. ಹೇಳ್ರಿ ಮತ್ತ.
ಹ್ಮ್
ಇಲ್ಲೇನ್ ಹಾಡಿಕೆ ನಡ್ದಾವಲ್ರಿ?
ಹಾಡ್ಕಿ ಚಲೋ ನೋಡ್ರಿ,
ಆ ದೋಸ್ತರ್ ಬರತಾನ ಜರ ಹಾಡಿಕೆ ಕೇಳ್ಬರ್ ಬರ್ರಿ.
ಹಾಡ್ಕಿ ಕೇಳ್ರಿ. ನಡ್ರಿ ನಡ್ರಿ.
ಏನ್ ನೀವು ಹಾಡ್ತೀರಿ?
ಏ ನಮ್ಗೆ ಹಾಡ್ಕಿ ಬರಲ್ರಿ, ಬರೇ ಕೇಳಾನೆ ಹಾಡ್ಕಿ.
ಬರ್ರಿ ಬರ್ರಿ.
ಹಾ ನಡ್ರಿ ಹೋಗ ನೀನ
ಅವ್ರು ದೋಸ್ತರು ಒಂದ್ ಎಲ್ಲಾರ ಅರವತ್ರಿನ
ಹುಡ್ಕಾಡು ನಡ್ರಿ ಎಲ್ಲದ.
ಹಾಡಿಕೆ ಅಂತ ನೋಡಿದ ಚಲೋ ಹಾಡ್ಲತ್ತಾರ್ರಿ.
ಹಾ ಹಾ ಆಯ್ತು ಚಲೋ ಬರ್ರಿ, ಜಾತ್ರೆ ಮಾಡೋಣ್ರಿ.
ಏನ್ ಜಾತ್ರೆ ಮಾಡಿ ನಡ್ರಿ, ಹುಡ್ಕೊಂಡ್ರಿ ಅವ್ರಿಗೆ.
ಗೆಳೆಯರಿಗೆ ಹುಡ್ಕಾಡು ನಡ್ರಿ ಗೆಳೆಯರಿಗೆ.
ಬರ್ರಿ ಬರ್ರಿ.
ಹ್ಮ್ ಈಗ ಅಲ್ಲಿ ಹಾಡ್ಕಿ ನೋಡ್ತೇವ್. ಇನ್ನ ಜಾತ್ರೆ ಪಾತ್ರಿ ನೋಡೋಣ. ನೀವು ಬಳಿ ಗಿಳಿ ಯಾರು ಒಯ್ಬೇಕಾದ್ರೆ ಮನಿಗೆ ಮತ್ತೊಂದು ಮತ್ತೊಂದು ಸಟ್ ಆಗ್ಯದಪ್ಪ ಹೊಸದು.
ಯಾರಿಗ್ ಹೋಯ್ತನ್ರಿ? ಆ ನಮ್ಮ ಅಕ್ಕ.
ಏ ಅದನ್ನ ಇದನ್ ಬೇಕೆ, ಯಾರು ಬೇಕಂತಾವ ನಮ್ಗ.
ಅವ್ನ ಅವ್ನ್ ನಮ್ಗೆ ಇಟ್ಟು ವಯಸ್ಸಾದ್ರು ಒಂದು ಸಜ್ಜಾಗ್ಯಾಲ, ಇನ್ನೊಂದ್ ಸಟ್ ಮಾಡಿದಿ.
ಏ ನಮ್ ಮತ್ತೊಂದು ಓಕೆ ಆಗ್ಯದ ಈಗ ಕೆಲ್ಸ.
ಮನ್ಯಾಗ ಹೋಗ, ನಿನಗೆ ಜಡ್ಲಿ ಖಸ್ ನಡ್ನಿ.
ಏ ಇಲ್ಲ ಇಲ್ಲ, ಎಲ್ಲ ತೋಳ್ದೆ ಹೋಗುದೇ ಈಗ.
ನಾ ತೋರಸ್ ನಡ್ನಿ ಮನ್ಯಾಗ ಹೋಗೋಣ.
ಹ್ಮ್ ಈಗಲ್ಲ.
काय पाहिजे तुम्हाला?
ನೋಡ್ರಿ ಮಾವ, ಅವ್ರೇ ಮರಾಠಿ ಮಾತಾಡ್ಲತ್ತಾರ, ನಿಮ್ಮ ಬರ್ತಾವ್ರಿ ಮರಾಠಿ.
ಹ್ಮ್ ಏ ಹೊರಗಡೆನೆ ಅದ ಅವರು.
ಮತ್ ಹ್ಯಾಂಗ್ ಮಾಡೋರಿ?
ನಮಗ್
ಅವ್ನು ಕನ್ನಡದವ್ರು ಸಿಗ್ತಾರ, ನಾವ್ ಬಂದ್ರ ಇಲ್ಲಿ ಹ್ಯಾಂಗ್ ಮಾಡೋರಿ?
ನಮಗ್ ತೋಡೆ ತೋಡೆ ಮಾರಾಡಿ ಬರ್ತದ, ಹೊರಗಡೆನೆ ಆಯ್ತು ಎಲ್ಲಾನೇ ಎಲ್ಲಾ ಬಾಳ ಅಗ್ರಿ ಕರೆಕ್ಟ್ ಆಯ್ತು.
ಎಲ್ಲ ಹೊಗಾಡೇನೆ ಮೊದಲೇ ನೀವು ಹೊಗಾಡ್ಯಾ ನಮ್ಮ ಅಕ್ಕಗ್ ಬಿಟ್ಟು ಮತ್ತೊಂದ್ ಹತ್ತಿರಿ ಈಗ.
ಹಾ ಹಾ ಹಾ
ಈಗ ಒಯ್ ನೀವ್ ಬರೋಬ್ಬರಿ ಮನ್ಯಾಗ ಹೋಗಿ ಸಿಗಿಸ್ ನಿಮ್ಗ ಏಟ್ ಹಾಕ್ಸ್ಲಿಕ್ ಹಸ್ತ್ರಿ.
ಏ
ಏ ಹಂಗ್ಯಾಂಗ್ರಿ ನೀವು?
ನಾವು ಜರ ಹೊಸ ಪೀಸ್ ನೋಡ್ಬೇಕಲ್ಲ ಹೆಂಗದ, ಹೊಸ ಪೀಸ್ ನೋಡ್ಬೇಕು, ಹೊಸದು ಇದು ಇರ್ತದ.
ಹಾ, ಹೊಸ ಪೀಸ್ ನೋಡ್ತೀರಿ. ಏನ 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 ಆಟ ಎನರ್ಜಿ ಅದ್ರಿ ಒಳಗ.
ಹಾ ಭಯಂಕರ ಅದ.
ಈಗ ಕಟ್ಟಿ ಹಳ್ಳಕ್ ಹೋಗ್ಯಾವ್ರಿ ಅಲ್ಲ, ಇನ್ನ ತಿಂಡಿ ಭಾಳ ಅದ ಮನ್ಯಾಗ.
ಏ ಇನ್ನ ಇಲ್ಲ, ಇನ್ನ ಲೇಟ್ ಆಗದ ನಮ್ದು. ಓ ಪಾಕಿಟ್ ಕಿಟ್ಟಿಲ್ಲ ಓ
पाकिट दीडशे रुपयाला आहे,
ಓ काय कमी नाही का हो पाकिट मध्ये रेट? हा काय बघा हो, लई होते. हा हे काय हे बंगड्याला किती? हे
बांगडी पन्नास रुपयाला आहे, ही चाळीस रुपयाला आहे आणि कुठली वस्तू घ्या पन्नास रुपयाला आहे.
ಭಾಳ ರೇಟ್ ಹೇಳ್ಕತ್ತಲ್ಲ ಹೋಪ. ನಾವರೇ ರೊಕ್ಕ ಕಮ್ಮಿ ತಂದಿದೇವು, ಭಯಂಕರ ರೇಟ್ ಆಲ್ಕತ್ತು. ಅವು ಚೀಟಿಗೆ ಒಯ್ಯುದ್ ಹೆಂಗ, ಕುಡುದ್ ಹೆಂಗ?
ಅವ್ನ ಅವನ ತರುದೇ ಐವತ್ ರೂಪಾಯಿ ತಂದಿ ಕಿಶೆದಾಗ, ಮತ್ ಸೀಟ್ ಬೇರೆ ಇಟ್ಟಿದೆ ಅವನು.
ಹಾ ಚೀಟಿ ಬೇಕೇ ಅಲ್ಲ, ಚೀಟಿ ಬೇಕು. ಅದು ನೆಕ್ಕೆಲ್ಲ ತೊಗೋಬೇಕೇದಿನ.
ಅದೇನ ಏನ್ ವಯ- ಹೆಂಗ್ ವಯಸ್ಸದ ಏನ್ ಹಲ್ ಬಿದ್ದು ಇದ್ದಿರ್ಬೇಕು.
ಏ ಎಲ್ಲ ಅಗ್ರಿ ಕರೆಕ್ಟ್ ಅದ, ಇಪ್ಪತ್ತೈದು ವರ್ಷದ್ದು.
ನಾ ಹೇಳುದ್ ಕೇಳು, ಮನ್ಯಾಗ ಹೋಗಿ ಹೊಡ್ಸೋಬೇಡ ನಮ್ಮ ಅಕ್ಕನ ಕೈಲಿ.
ಹ್ಮ್ ಓ ನೆಕ್ಲೆಸ್ ಬಗ, ಓ ನೆಕ್ಲೆಸ್.
ಎಲ್ಲ ಐವತ್ ರೂಪಾಯಿ ಹೇಳ್ಯಾರ ಅವ್ರು.
ಹಾ बघायचे
ನೋಡು
हे नका हो, ये हे बघा. हा हे चांगलं आहे सगळ्या पन्नास.
ನೋಡ್ನಿ, ನಿಂದು ಹುರುಪ್ ಹುರುಪ್ ಬಿರ್ಸಿ ಅದ
ए
ಆ ವಯಸ್ಸಿನಾಗ ನೀನು. ಹಾ
पाहिजे ना.
ಯಾನು ಪೈಸೆ ಗೀಸೆ ನನ್ ಮುಂದ್ ಮರಾಠ ಹೊಡಿಬೇಡ, ಹೇಳು ಕೇಳಿಲಿ.
ए ಮರಾಠಿ ಬರ್ತದ, ಮರಾಠಿ ಹೊಡಿಬೇಕಾಗುತ್ತೆ.
ಊರ್ದೆ ನೋಡ್ಬೇಡ, ರೊಕ್ಕ ಐವತ್ ರೂಪಾಯಿ ನಿನ್ ಬಲ್ಲಿ ಇರುದೆ.
ಹಾ
ಹಾ.
पैसा असलं तर घ्या, नाही तर जावा.
ಏನೋ ಮರ ಇಲ್ಲೆಲ್ಲ ಚುಟಿನೇ ಅದಲ್ಲ, ಹೆಂಗ್ ಮಾಡೋದು? ರೊಕ್ಕ ಕಮ್ಮಿ ತಂದಿದ್ದೇವು. ಹಾ ಮತ್ ಮತ್ತೊಂದು ಅಂಗಡಿಗೆ ಹೋಗು ನಡಿ.
ಮತ್ತ ರೊಕ್ಕ ಇದ್ರ ತಗೋತ, ಇಲ್ಲ ಬೇಡ ನಡಿ.
ಆಯ್ತು, ಮತ್ತೊಂದು ಅಂಗಡಿಗೆ ಹೋಗು ನಡಿ.
ಇಂತ ದೊಡ್ಡ ಜಾತ್ರೆ ಎದಕ್ ಬರ್ತಿರೋ ನಿಮ್ಮ?
ಏ ರೊಕ್ಕ ಕಮ್ಮಿ ತಂದಿದ್ದೇವು, ಅಷ್ಟೇ ಪಾಂಚ್ ರೂಪಾಯಿನವ.
ನಾನು ಸೆಟ್ಟಿಂಗ್ ಇಟ್ಟಿದ ಅಂತ ಹೇಳ್ತೀನಿ ನಡಿ.
ಏ ಬೇಕಲ್ಲ ಸೆಟ್ಟಿಂಗು.
ನಾನ್ ನನ್ನ ಒಬ್ರು ಕಳ್ದ.
या म्हाताऱ्यानं पोरगी बिरगी ठेवली का काय? काय घ्यायना नुसतं पैसा नसेल यांच्याकडं.
ದೋಸ್ತ ಒಬ್ಬ ಎಲ್ಲೇನ ಯಾರೋ ಅವ್ರ ಮಾವಗಿಟ್ ಕರ್ಕೊಂಡ್ ಬರ್ತಾನ.
ಆ ಮಾಂತ ಅವ್ರ ಮಾವಂದೇನ ಏನೋ ಅಕ್ಕ ಅಕ್ಕಂದೇನ ಎಂಗೇಜ್ಮೆಂಟ್ ಮದ್ವೆ ಆಗ್ಯಾವತ್ತ, ಅವ್ರ ಮಾಮ ತಗೊಂಬರ್ತೀನಿ ನಾನು ತೋರ್ಸ್ಲಕ್. ಭಾರಿ ಹೆಂಗನ ಭಾರಿ ಹೆಂಗನತ್ತ ಅವ್ರ ಮಾವನು.
ಮತ್ತ ಅದೇ ಅನ್ನೋದು ತೋತಂದನ ಅವನು.
ಅದೇನ ಅಂಗಡಿ ಜಾ ಏ ಇಲ್ಲೇ ಅಲ್ಲ.
ಏ.
ಬಾ.
ಅವ್ನ್.
ನಡಿ ಮಾವ, ಬ್ಯಾರೆ ಅಂಗಡಿ ಹೋಗೋಣ ಹೆಂಗೈತಿ?
ನಡ್ರಿ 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 ನಡ್ರಿ.
ಇವ್ರ ಯಾರು? ಇವ್ರ ನೋಡ್ ಮಾವರು.
ಇವ್ರ ನಿಮ್ಮ ಮಾವ?
ಹಾ ಇವ್ರೆ.
ಏ ಏನ್ ಹೆಂಗ ಮರ ನೋನು ಅನ್ಗಾಡ ಹಿಡಿದಿಲ್ಲ ಕುಳ.
ಏ ಭಾರಿ ಭಾರಿ ಇದೇವ್.
ಫುಲ್ ಹೆಂಗ
ಮಸ್ತ್
ಹಾ ನಡ್ರಿ, ಏನ ತೋಳ ನಡ್ರಿ ಜಾತ್ರೆಗ
ನಡ್ ಹಾ ನಡ್.
ನಡ್ರಿ ನಡ್ರಿ ನಡ್ರಿ.
ನಡ್ರಿ ಜಾತ್ರೆ ಮಾಡ ನೀನ.
ನಮ್ ಜಾತ್ರೆ ಮೊದಲ ಆಡ್ಸಲಕ ದೋಸ್ತನ್ ಮಾವ ಬಂದನ, ಅವನಿಗೆ ಏನ್ ರಸಿ ಬಿಟ್ಟು ಮೊದಲ ನೋಡ್ ಅವ್ನ ಹೆಂಗ ರಸಿಕರ ರಾಜ ಇದ್ದಂಗ ಅಗ್ದಿ
ಹಾ ನಡ್ರಿ. ಚಸ್ಮಾ ಚಸ್ಮಾ ಇಲ್ಲ,
ಏ ಚಸ್ಮಾ ತೋತ ಅಂತ ಬರ್ರಿ.
ಗಾಗಲ್ ತೋರಿ ಗಾಗಲ್.
ಆಗಲಕೋತಿ.
ಹಾ ನೋಡೋಣ,
ಒಂದ್ ಬಾಗಲ್ ತೋರ್ಸಣ.
ಏನ್ ಬಾಕಿ
ನಮ್ಮ ಮಾಮ ಒಂದ್ ಚಸ್ಮಾ ತೋರ್ಸಣ, ಮ್ಯಾಗಿನ್ ತೋರ್ಸಣ, ತಿಂಡಿಲ್ ತೋರ್ಸಣ, ತಿಂಡಿಲ್ ಒಲಿ.
ಹೇಳ್ಬೇಕು ನೋಡಿ ಅಣ್ಣ.
ಭಾರಿ ಇದ್ದಿ ತೋರಿ, ಎಕ್ದಮ್ ಭಾರಿ ಚಂದ ಅನ್ಸ್ಬೇಕು. ಆ ಕೆಂಪ ಅಂತ ತೋರಿ, ಕೆಂಪ.
ಏನ್ ಬೆಂಕಿ.
ನೋಡ ಗಾಂಧಿ ಮುತ್ತನ ಸೇಮ್ ಮ್ಯಾಗಿನ ಕೂಲ್ ತೆಗದ್ರ.
ಹಾ.
ಹ್ಮ್ ಚಲೋ ಕಾಣಿಸ್ತಾ ಇದು,
ಏ ತಿಂಡಿಲೆ.
ಏ ಮಸ್ತ್,
ಎಕ್ದಮ್ ಭಾರಿ.
ಹಾ
ಎಕ್ದಮ್ ಬಾರಿ.
ಇರ್ಲೇನು?
ಇರ್ಲಿ.
ಇರ್ಲಿ ಇರ್ಲಿ.
ಓ ಅದನ್ ತೆಗೀರಿ, ಅದು ನೋಡೋಣ.
ಖರೆ ರೊಕ್ಕವೇನ್ ನಿನ್ ಬಲ್ಲಿ ಮೊದಲ?
ಅದೇ ಕೇಳೋಣ ರೇಟ್ ಹಿಂದಗಡೆ. ಅದು ಕೆಂಪ ತೋರಿ, ಕೆಂಪ ಚಂದ ಅದ. ಲಾಲ್ ಲಾಲ್ ಬೇಡ.
ಅಲ್ಲರ ಒಟ್ಟು ಹೋಗ್ಯಾವ ಬಾಯ ಕೂದಲ್ ಹೆಂಗ್ ಉಳ್ದಾವ ಯಾರಿಗೂ ಯಾರಿಗೂ.
ಏ ಕೂದಲು ಬಂದ ಮತ್ತ ಹಲ್ಲು ಹೋಗ್ಯಾವ. ಏ ಇದು ಕೆಂಪ ನೋಡಪ್ಪ, ಬೆಸ್ಟ್ ಅದ, ಇರ್ಲೇನ?
ಅಗದಿ ಅಗದಿ ಸನ್ನಿ ಲಿಯೋನ್ ಕಾಣಿಸ್ತ ಕಾಣಿಸ್ತೇಳಿ.
ಹಾ ಇದು ರೇಟ್ ಎಷ್ಟು ದಿವಸ? ಏ ಗಡ್ಯಾರಲ್ಲ? ಹಾ
ಏ ಬ್ಯಾಡ್ ಬಿಡೋ ಮಾರ, ನೀನ್ ಏನ್ ಬೇಡ ನಡಿ.
ನಡಿ
ನಿನ್ ಬಲ್ಲಿ ರೊಕ್ಕ ಇಲ್ಲ ಏನ ನಡಿ ನಡಿ.
ಚಲ.
ಇವ್ ಒಟ್ಟು ತೊಳದ ಐತ್ರಿ ನಿಮ್ ಸೆಟ್ಟಿಂಗ್ ಬಳಿಗಿಳಿ.
ಹಾ ಹಾ ಹಾ
ಏ ಮತ್ ಸೆಟ್ಟಿಂಗ್ ಬೇರೆ ಅದ. ಮೊನ್ನೆನೆ ಮದುವೆಗೆ ಅಂತ ಹೇಳಿದ್ರು ದೋಸ್ತ.
ಮತ್ತೊಂದು ಬ್ಯಾರೆ ಐತಿ, ಮತ್ತೊಂದು ಈಗ.
ನೋಡಲ್ಲ.
ದೋಸ್ತ ತಂಗಿ ಕೊಟ್ಟಿನ ಅಂತ ಹೇಳಣ ಮೊನ್ನೆನೆ ಮದುವೆ.
ಮಗನ ಒಂದು ಸೆಟ್ಟಿಂಗ್ ಒಂದು.
ಏ ಮತ್ತೊಂದು ಸೆಟ್ ಆಗೈತಿ ಈಗ.
ನಮಗೆ ಇಲ್ಲ ಸೆಟ್ಟಿಂಗ್.
ಈಗ ಏನ್ ತೊಳವ ಏನ್ ತೊಳವ ಈಗ?
ಈಗ ಬೈ ಬೇಕವ
ಏಯ್ ಬಾವ ಪಿವ ಎಂತ ಬ್ಯಾಗ್ ಪಿ ಸೆಟ್ಟಿಂಗ್ ಕೊಡ್ಲಾಕ ಅಟ್ಟೆ ಮುಚ್ಚ ಮಾರಲ್ಲೇ ಕೊಡ್ತದ.
ಬವ್ವ.
ಹಾ ಹೇಳ್ರಿ, ಏನ್ ಬೇಕ?
ಏ ಮತ್ತೆ ಏನ್ ಬೇಕು ನೋಡ್ ತಗೋ.
ಇವು ತಿಕ್ಳ ನೋಡೋ ತಮ್ಮ, ಚಲೋನು ತಿಕ್ಳ
ಪನ್ನಾಸ್.
ಈ ಕಡೆ ಯಾರಿಗೆ ಹಾಕವ?
ಚಂದ.
ಅಲ್ಲ ಆಕೆ ಆ ಹೇಳು ಏನ್ ಹುಡುಗಿ ಹೇಳು?
ಏ ಹುಡುಗಿ ಪಟಾಸೆ ಅದ ಈಗ.
ಮತ್ ಇಂತ ದೊಡ್ಡ ಟಿಕ್ಳ ತಗೊಂಡ್ ಏನ್ ಮಾಡ್ತಿ? ಮುದುಕ್ಯಾರ ಹಚ್ಕೋತಾರ ಇವು.
ಹಿಂಗ ಗಂಧ ಎಲ್ಲಿ ಅವು ನೋಡು.
ಗಂಧ ತಗೋ ಗಂಧ. ಇಲ್ಲಿ ಸಿಗ್ತಾವ ಬಾ ನೀ ಆ ಕಡೆ.
ಆ
ಮತ್ತೇನ್ ತೊಗೊಂಡಿದಿ? ಇವು ತಗೋ ಬೂ ಇವ ತೊಗೊಂಡಿದ್ದೆ ಅಂದ್ರ.
ಹೂವ ಇದು ಇರ್ಲಿ, ಇದು ಚಲೋ ನೋಡ್ರಿ ಹೂವ.
ಹಾ ಇರ್ಲಕ್ ತಗೋ ಸೈಡ್ ಬಿಡು.
ಹ್ಮ್
ಆಯ್ತ ಹಳಿ ಮುದುಕಿನೇ ಬಿದ್ದದ ನಿನಗ.
ಏ ಇಲ್ಲ ಇಲ್ಲ, ಬಾರಿ ಹೊಸದದ.
ಅದ್ ಬೋವ ಹಳಿ ಮುದುಕಿನೇ ಹಾಕೋತದ.
ಏ ಓ ಬಳೀರಿ ನೂರು ರೂಪಾಯಿ ರೀ.
ಬರೀ ನೂರ್ ರೂಪಾಯಿ ರೀ. ಹ್ಮ್.
ಏ ಇವ ಏನ್ ತೊಗೊಳಂಗ್ ಕಾಣಿಸಲ್ಲ ಮರ, ಬರೇ ಕೇಳದೆ ಮಾಡ್ತಾನವ.
ನೀ ತೊಳಲ್ಲ ಬಿಡಲ್ಲ.
ಹಾ
ಏನ್ ತಗೋತಾನವ? ಮೂರ್ ಕತ್ತಿ.
ಏ ಇದೊಂದ್ ಬಾವು ಕೊಡಿಸ್ಬಿಡ್ರಿ. ಏ ಏನು ಬೇಡ, ನೀ ನಡಿ.
ನಡಿ.
ಕೇಳಲ್ಲ ಬಿಡಲ್ಲ ನಡಿ.
ನಡ್ ನಡಿ, ಆ ಕಡೆ ಹೋಗೋಣ ಬರ್ರಿ.
ಈ ಮುದುಕ ಮಾವ ಏನು ತೊಳಂಗೆ ಅನ್ಸಲ್ಲಾಗ್ಯಾನ. ಯಾನ್ ಒಂದು ಕರ್ಕೊಂಡ್ ಬಂದಿ ಜಾತ್ರೆಗೆ?
ನೀ ಮಾವು ನೀನೇ ಕರ್ಕೊಂಡ್ ಹೋಗು.
ನಾವ್ ನಾವ್ ಹೋತೇವೆ ಕಡೆ.
ನಾವಿಬ್ರು ನಾ ಐತಿ ಆ ಕಡೆ ಹೋಗ್ತೇವ್, ನೀವಿಬ್ರು ಇಲ್ಲ, ನೀವಿಬ್ರು ಮಾಡ್ರಿ.
ಹ್ಯಾಂಗೋ ಅಕ್ಕ
ಇವಂದು ಬಾಳ ತಿಂಡಿ ಬಾಳ ಜೋರ ಅದ.
ಇವ್ ಎಲ್ರ
ಯಾರೇ
ಯಾ ನಮಗೂ ಮಾಡು ಕೊಡಲ್ಲ, ನೀವು ಮಾಡಂಗಿಲ್ಲ.
ನನಗ ನನಗೆಲ್ರ ಲತ್ತಿ ತಿನ್ಸಿ ಆಯ್ತು ಮತ್ ಮತ್ತೊಂದ್ ಸೆಟ್ ಮಾಡಿಸ್ತಾನ.
ಏ ಹಂಗೇನಿಲ್ಲ
ಏ
ಹಾ
ಏನು ಆಗಲ್ಲ, ಹೋರ್ರಿ
ಹಂಗೇನಿಲ್ಲ.
ಏನಾಗಲ್ಲ, ಹೋರ್ ನಾವ್ ಈ ಕಡೆ ಹೋಗ್ತೇವ.
ಹಾ ಹಾ ನಡಿ ನಡ್ ನಡಿ ಬೇರೆ
ಹೋರ್ರಿ, ಬ್ಯಾರೆ ಕಡೆ ಹೋಗ್ತೀವಿ.
ಬಾ, ಏನ್ ತೋತಿ ನೀ?
ಕಡೆ.
ಏನಿನ ಬಳಿ ಪಿಳಿ ತೋಳಂಗ್ ಕಾಣ್ಸಲ್ ನೀ. ಬರೇ ರೊಕ್ಕ ರಗಡ ಅನ್ನೋದದ, ಬರೇ ಕೇಳ್ ಕೇಳ ಬಿಡುದದ. ನೀ ಏನ್ರೆ ಹಾ ಗೊಂಬಿ ಗಿಲ್ಗಿಂಚಿ ತೋ.
ನಮಗ ಮತ್ತೆ ಬೇಕಾಗಿದ್ದೆ ಸಿಗಲ್ದಲ್ಲ.
ನಿಂದ ಹುಡುಗಿ ಮನಗಂಡ ದಾಡಿಗೆ ಕಾಣುತ್ತ, ನನ್ಗೆ ಗೊತ್ತಾಗ್ಯದ.
ಆ ಹಿಂಗ
ಓ ಏನ್ ಬೇಕ ಹಿಂಗ ಕಾಯಕತ್ರಿ ಒಳಗ?
ಏ ಮುದುಕಾಗಿದೆ ಬುದ್ಧಿ ಅದ ಇಲ್ಲ, ಹಿಂಗ್ಯಾಕ್ ಕೈ ಆಡ್ಸತಿ?
ಇದು ಇದು ಎತ್ಕೊಂಡು ಇದು ಎತ್ಕೊಂಡು
ಬಯಸ್ತಿ ಅವ್ರ ಕೈಲಿ ನಮಗ. ಏನ್ ತೊಗೊಂಡಿದೀನಿ?
ಇದು ಗೊಂಬಿ ಬೇಕಾದು.
ಗೊಂಬಿ ಗೊಂಬಿ ತೊಗೊಂಡ್ ಆಡ್ತಿ ಈಗ ನೀ?
ಹಾ ಹಾ ಎತ್ಕೊಂಡು ಹೋಗ್ತಮ್ಮ ಗೊಂಬಿ.
ಗೊಂಬಿ ತಗೊಂಡ್ ಏನ್ ಮಾಡ್ತೀವೋ ಮರ? ಅಲ್ಲೇ ನೋಡ್ ದೊಡ್ಡ ಆಡ್ಲಕ್ ನಿನಗ್ ಹತ್ತದ ಅಡಿಗೆ ಇದು ನೀ ಅದ ಗೊಂಬಿ ಆಡ್ತಾರ, ಇದು ಆಡ್ತಾರ, ಏನ್ರ ಒಯ್.
ಮನೆಗೆ ಮನೆಗೆ ಗೊಂಬೆ ಹತ್ತಿ, ಮನೆಗೆ ಗೊಂಬೆ ಹತ್ತಿ ಮನೆ ಇದು ಚೆಂದ ಅನ್ಸದು, ಅವಾಜ್ ಆಗ್ತದ.
ಏನ್ ನೋಡ್ ಅವಾಜ್ ಮಾಡುದ ಇವ ಅಲ್ಲಿ ಅವಾಜ್ ಸಾಕಾಗಲ್ದೇನು?
ಹಾ ಇಲ್ಲ ಇದು ಚಲೋ ಇದು.
ಏನ್ ತೋತಿವ ಮರ? ಏ ತಮ್ಮ, ಹ್ಯಾಂಗೋ ಇದು?
ಏ ಮುದುಕ, ಅದ ಹಂಗೆ ಕೈ ಒತ್ತ ಒತ್ತಲತ್ತಿ ಅದಕ್ಕ ಸುಮ್ ಬಾಳ ತೋರ್ ತೋರ್ ಬಿಟ್ಟು ಹೋಗ ಕಡಿ.
ಏ ಬೋಸಡಿಕೆ ಏನಾರು ತೋತೇವ್, ನೀ ಏನ್ ಕೇಳ್ತೇವ? ನಮ್ಗೆ ಒಂದು ಗೊಂಬಿ ಕೊಡು ಚಲೋನೇ ಬೇಡ.
ಏ ಹಂಗ್ಯಾಕ್ ಬಾಯ್ತಿ ಒಲೆ? ಅವ್ರ ಕೈ ನಮಗ್ ಹೊಡಸ್ಬೇಕಲ್ಲ ತೇನಿ.
ಏನ್ ನಮಗ್ ಬೇಕಾಗಿ ಕೊಡಲ್ಲಗೇನೋ, ಏನ್ ಮಾಡೋದು?
ಮುದುಕಾಯಿ ಬುದ್ಧಿ ಇರೋದ್ರ ಏನ್ ಬೇಕು ಹೇಳೋದು ಕೊಡ್ತಾನವ.
ಹೇಳಿದೇವಲ್ಲ ಗೊಂಬೆ ಅಂತ.
ಏ ತಮ್ಮ, ಒಂದ್ ಗೊಂಬಿ ತೋರ್ಸವನಿಗೆ ಬಿಡು ಅದೆಲ್ಲ. ಎಷ್ಟ್ ಇದಕ್ಕ?
ಐವತ್ತು ರೂಪಾಯಿ ಅದು.
ಐವತ್ತು ಐವತ್ತತ್ ನೋಡ್, ಅದಾವ ಇಲ್ ರೊಕ್ಕ?
ಏ ಇಲ್ಲ, ಮೂವತ್ತು ರೂಪಾಯಿ ಕೊಡ್ತಾನೆ ನೋಡವ.
ಏ ಅದು ಮೂವತ್ತು ರೂಪಾಯಿ ಬರ್ರ, ತೋರ್ ತೋರ್ ಹೊಯ್ಕೋತ ಹೊರ ಕಡಿ.
ಮೂವತ್ತು ರೂಪಾಯಿ ಬರೋರಿ.
ಏ ಕೊಡಲ್ಲ ತೇಳು ನಡಿ. ಯಾರ ಕೈ ಮೆಟ್ಲ ಹೊಡ್ಸಾನಿ ಗೊಬ್ಬಿ ತೊಳದಲ್ಲ. ಇಪ್ಪತ್ತು ರೂಪಾಯಿ ತೊಗೊಂಬಂದಾನ ಇಲ್ಲ ಜಾತ್ರೆ ಜಾತ್ರೆ ಮಾಡ್ತಾನ ನಡಿ.
ಮುದುಕವ್ನ ಅವ್ನು ಮುಂಜಾನೆ ಹಿಡಿದು ತಲೆ ತಂದಿಟ್ಟಾನ ಮಾವ. ಅವ್ನ ಅವ್ನ ಎಂತ ನೋಡಿ ನೀವು ಅವ್ನ ವಯಸ್ಸು ಯಾ ಮಾಡ್ತೋ ಸುಳ್ಳು ಹೇಳಿ ಡಬ್ ಹಾಕಿ ನಾ ಮದ್ವಿ ಮಾಡ್ಕೊಳಣ.
ಎಲ್ಲಿ ಕರ್ಕೊಂಡ್ ಬಂದಿದೀವಪ್ಪ?
ಈ ಮತ್ ಸೆಟ್ಟಿಂಗ್ ಬೇರೆ ಇಟ್ಟ ಅಂತ ಅವ್ನಿಗೆ ಮೆಟ್ಟಿಲ್ ಹೊಡಿಬೇಕು ಅವ್ನಿಗೆ.
ಇಲ್ಲಿ ನಮಗೆ ಸೆಟ್ಟಿಂಗ್ ಇಲ್ಲ, ಅವನಿಗೆ ಎಲ್ಲಿ ಸೆಟ್ಟಿಂಗ್ ಬರ್ತಾವು?
ನೋಡಲ್ಲ ವಯಸ್ಸಾಗ ನಮಗೂ ಇಪ್ಪತ್ತೈದು ಮದ್ವಿ ಇಲ್ಲ ಏನಿಲ್ಲ.
ಏನಿಲ್ಲ.
ನಡಿ, ನಿನ್ ಏನ್ ಬೇಕು ಏನ್ರ ತಗೊಂಡ್ ನಡಿ,
ಯಾನ್ ತುಳಿದ ಇಲ್ಲಿ?
ಏನ್ರ ತಗೊಂಡ್ ನಡಿ. ಮತ್ತ ಏನ್ ಮಾಡೋದು ಬಾಯ್.
ಏನ್ ಬೇಕಮ್ಮ, ಏನ್ ಬೇಕಾಗ್ಯದ?
ಆಕ್ಯಾ ಸುಮ್ ನನಗೊಂದ್ ಅಂಟಿ ಬಿದ್ದವಲೆ, ಏನ್ರ ತಗೊಳಲ್ಲ.
ಹ್ಮ್
ಇದು ಕ್ಲಿಪ್ ಒಯ್ದು ಕೊಡ್ನು ಮಾಲಕ್ರಿ.
ಅಂಟಿಗೆ ಏ ಏನ್ ತೋತಿ?
ಕ್ಲಿಪ್ಪಿನ ರೇಟ್ ಏನ್ರಿ?
ಅಣ್ಣ ಏನಪ್ಪಾ, ಏನ್ ಫಿಗರ್ ಬಿಗರ್ ಭಾಳ ನೋಡ್ಲಾಕತ್ತಿಯಲ್ಲ, ಏನ್ ಜಾತ್ರೆ ಮಾಡ್ಲಾಕ ಬಂದ್, ಏನ್ ಫಿಗರ್ ನೋಡ್ಲಾಕ ಬಂದಿ, ಏನ್ ಕಿಲಿ ಕಿಲಿ ಕೊಂಡಿಸ್ಕೊಡ್ಲಾಕತ್ತೇನ?
ಹ್ಞೂ ರೀ, ಮತ್ ನಮಗೂ ಇರುವಲ್ ಫಿಗರ್ಗಳು. ಅವ್ನು ಒಂದು ಇಲ್ಲ, ಏನ್ ಮದ್ವಿ ಆಗಲ್ದು ಏನ್ ಮತ್ ಹೊರಗಡೆ ಮೇಂಟೈನ್ ಮಾಡ್ಬೇಕಲ್ರಿ. ಕ್ಲಿಪ್ಪಿನ ರೇಟ್ ಏನ್ ಹೇಳ್ರಿ?
ಬೇಡ, ಮತ್ತೊಂದ್ ಏನ್ರ ತಗೋ.
ಮತ್ತೇನ್ ತೋತಿ? ಏನ್ ಕುಡುದು ಒಯ್ದು
ತಮ್ಮ ಐವತ್ ರೂಪಾಯಿ ಆತದ, ಆದ್ರ ತೋ ಇಲ್ಲ ಬಿಡು. ನಿಮ್ಮಂತ ಮೋತಿಗಿ ಅವ್ ಹುಡುಗಿಯರ್ ಬಂದ್ ಬೀಳ್ತಾವ, ಇಲ್ದ ಒಂದ್ ಮಾಡ್ತಿರ್ಲೋ ಮಾರ್ಯ. ಆ ಕಡೆ ಹೋರಿ ಹೋರಿ ಕಡೆ ಬಿಟ್ಬಿಟ್ರಿ ಸುಮ್ನ.
ಯಾ ಮಾತಾಡತ್ರಿ ಮಾಲಕ? ನಾವು ನಮಗೂ ಬೀಳಲ್ರಿ. ನಾವ್ ವಯಸ್ಸಾದ್ ನೋಡ್ರಿ, ನಮ್ಮದು ಮದ್ವಿ ಆಗಲ್ದು ಏನಿಲ್ಲ.
ನಾವೇ
ಆಯ್ತ್ ನೋಡ್ರಿ, ಹೋತಾವ.
ಹೋತೇವ್ರಿ.
ನಿಮ್ಮ ಅಂಗಡಿ ಒಂದೇ ಏನ್ರಿ? ನಡೆ ಹೋಗೋಣ ನಡಿ.
ನಡಿ, ಮತ್ತೊಂದ್ ಕಡೆ ಹೋಗ್ ನಡಿ.
ಎಲ್ಲಾರ ಮೆಟ್ಲೆ ಹೊಡಿಸಿ ಅವ್ರು ಕಳ್ದಿಡವ ಇಲ್ಲೇ ಬಂದ.
ಎಲ್ಲಿದೆ ನಾವು? ಇಲ್ಲೇನಲ್ಲ
ಏ ಮರ, ನೀ ಏನೋ ನೀನ ಎಂತ ಮುದುಕರ ಕಾಲ ಬಿಟ್ಟು ಹೋಗಿದ ನಾನು ಮಾವ ಅಂತ ಹೇಳ್ಕಿಸಂದ್ರ
ಯಾ ಮಾಡೋದು ಮಾವು ಅವ್ನ್ ಸೆಟ್ಟಿಂಗ್ ಅತ್ತ ಅದು ಅತ್ ಮತ್ ನೀನು ಮೆಟ್ಲೆ ಹೊಡ್ಸಾನ ಇಲ್ರಿ.
ನಾಲ್ಕನೂರ ಐವತ್ತು.
ಎಲ್ಲಾ ಅಂಗಡಿ ಮಾರಿ ಉಳ್ ಕಳ್ಸ್ಯಾರ ನಮ್ಗ ಒಂದು
ನಡಿ, ಇಲ್ಲಿ ಏನಾವ ನೋಡೋಣ ಬಾ.
ಯಾಕ ಹ್ಯಾಂಗ ನಾವು ಯಾಕಡೆ ನೋಡಿ ನಿನ್ ಹೆಣ್ ಕೊಟ್ಟವನು
ಇಲ್ಲಿ ಬಾರೋ ಮರ, ಇಲ್ಲಿ ಏನಾವ ನೋಡೋಣ ಬಾ.
ಯಾ ನೋಡ್ತಿಲ್ ಮತ್ ಇಲ್ಲಿ ಮೆಟ್ಲೆ ಹೊಡ್ಸಾವಲ್ಲಿ ನಾ
ಇಲ್ಲಿ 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 ಚಸ್ಮಾ ಗಡ್ಯಾರ
ಮೆಮ್ರಿ ನಾನು ಮೆಮ್ರಿ ನೀವು.
ಅವ ಎಲ್ಲಿ ಹೋಗ್ಯಾನ? ಅವ ಇನ್ನೊಬ್ಬ ಎಲ್ಲಿ ಹೋಗ್ಯಾನ?
ಹೋದವ ಇದಕ್ ಹೋಗ್ಯಾನವ ಆ ಕಡೆ. ನಡಿ ತೋ, ಇಲ್ಲ ತೋ.
ಅದಾವನ
ಏನ್ ಬೇಕು ಅಣ್ಣ?
ಚಸ್ಮಾ ತೋರಿ ಅದು ನೀಲಿ ನೀಲಿ ನೀಲಿ.
ಯಾವ್ದು ಬೇಕ್ರಿ? ಎಲ್ಲಿ ಬೇಕ್ರಿ?
ಹಾ
ಏನ್ ತೋತಾನೋ ಮರ, ಎಲ್ಲಿ
ಯಾರು?
ಬೇಕಲ್ಲಿ ಮೆಟ್ಲೆ ಹೊಡ್ ಏನ್ ತೋತಾನೋ ಬಿಡ್ತಾನೋ.
ನೋಡ್ಬೇಕಾಗ್ತದ. ಏನ್ರಿ ರೇಟ್ ಇದು?
ಇಲ್ಲಿ ಮೋತಿ ನೋಡ್ಕೊ ಕಾಣ್ಯಾಳದಾಗ
ಅದ ಬರೇ ನೂರ ಇಪ್ಪತ್ತು ರೀ.
ಹಾ
ನಾನ್ ಹಂದಿ ಕಾಣಿಸಂಗ್ ಕಾಣಿಸ್ತಿ.
ನೂರ ಇಪ್ಪತ್ತು ರೀ.
ನೂರ ಇಪ್ಪತ್ತು. ಏನ್ ಕಡಿಮೆ ಆಗಲ್ರಿ?
ಎಷ್ಟ್ ಕೊಡ್ತೀರಿ ನೀವು?
ಐವತ್ತು ರೂಪಾಯಿ
ಇಲ್ಲಿ ಬರಂಗಿಲ್ರಿ.
ಬರಲ್ರಿ?
ನೂರು ರೂಪಾಯಿ ಕೊಡ್ರಿ, ನೂರು ರೂಪಾಯಿ.
ಅದು ಗಡಿಯಾರ ನೋಡೋಣ ತೋರಿ.
ಅಲ್ಲಿ ಬಿದ್ದ ಬಾಯನು ಎಲ್ಲ ಮುಗಿದ್ ಹೊಂಟದ ಗಡ್ಯಾಳ ಚಸ್ಮಾ ಅವನು ನಮಗೆ ತೋಳಗ್ ರೊಕ್ಕಿಲ್ಲ.
ಯಾವ್ದು ಬೇಕ್ರಿ ಗಡ್ಡ?
ನೀವು ತೋಬೇಡ್ರಿ, ನಿಮ್ ಕೂನಿ ಆಗಲ್ಲ ಅವೆಲ್ಲ.
ಯಾವ್ದು ಬೇಕ್ರಿ ಇದು?
ಅಲ್ಲಿ ನಿಂತಿತ್ತು. ಹಾ
ಇಟ್ ತಗೊಂಡ್
ಇದೇನ್ರಿ ರೇಟ?
ಅದ ಎರಡ್ನೂರು ರೂಪಾಯಿ ಐತ್ರಿ ಮತ್ತೀರ.
ಓ ನೋಡ, ಟೈಮ್ ಅರ ತಿಳಿತದ ನಿನಗ ಅದ್ರಂದು?
ಎರಡ್ನೂರು. ಟೈಮ ತಿಳಿತದೋಪ, ತಿಳಿದ ಚಂದ ತೊಳಕತ್ತಿದ.
ನೂರು ರೂಪಾಯಿ ಕೊಡ್ರಿ.
ಒಂದೆರಡು ಬರ್ತಾವನ ದಂಡಿತನ.
ಹಾ ಒಂದು ಎರಡು ಬರ್ತಾವಲ್ಲ.
ಆ ಹೆಂಗ್ ಬರ್ತಾವ?
ಏ ಎಲ್ಲ ಮಗ್ಗಿ ಕಲ್ತೀನಿ ನಾ ಈಗ. ನೂರ ತಕ
ಶಂಬರ್ ರೂಪಾಯಿ ಲಾಸ್ಟ್ ಶಂಬರ್ ರೂಪಾಯಿ ರೀ.
ಬಿಡು, ರೊಕ್ಕ ಅದಾವನು ತೋತೇನು ತೋತಾವ ಮುಗಿಸು ನಡಿ.
ಏನ್ ಬೇಕ್ರಿ?
ಎಲ್ಲಾ ಕಡೆ ಹಿಂಗೆ ಮಾಡ್ಕೋತ ಕುಂಡ್ರಬೇಡ, ತೋತಿರ್ ತೋ ಪಟ್ ನಡಿ. ನೋಡೇ ಬಿಡ್ತಿ
ಅದ್ ತೊಗೊಂಡೆ ಬಿಡ್ತಾ, ಮತ್ತೆ ಏನ್ ಮಾಡೋದು?
ತೋತಿ ನಡಿ ನಡಿ ಅಂತ ಹೋಗ್.
ಹಾ ಹಾ
ಬಾ.
ಎಂತದು ಅಪ್ಪ ಹಣೆ ಬಾರ, ಹಣೆ ಬಾರನ ಕೆಟ್ಟ ಹೋಯ್ತು ನೋಡಿ. ಎಲ್ಲ ದೇವ್ರ ಎಂತ ಹಣೆ ಬಾರ ಕೊಟ್ಟಾನ ಅಪ್ಪ ನಮ್ಗೆ. ಎಲ್ಲ ಅಂಗಡಿಯಾಗ ಕೊಡ್ರೆ ಶಂಟ ಹುಡುಗಿಯರ್ ನೋಡ ಏನ್ ನೋಡಿ ಎಂತ ಎಂತ ಮುದುಕರಿಗೂ ವಾಚ್ ತಗೊಂಡ್ಬಿಡ್ತಾರ. ಅವ್ರಿಗೆ ಚಲೋ ಚಲೋ ಹುಡುಗಿಯರ್ ಬಿಡಾರ.
ಇಲ್ಯಾರ ಲೋ ಮ ಬಡ್ಸಿ ಮಕ್ಕಳು
ಏನ್ ಮುದುಕು ಮರ, ಎಲ್ಲಾ ಕಡೆ ಮಂದಿನ ಬೈಸ್.
ಏ ಏನಾಯ್ತು?
ಏ ಏನಾಗೈತೆ, ಯಾಕೆ ಹೋಯ್ಕೊಳತ್ತೀವಿ?
ಸಣ್ಣಸ್ಕಂತಂದ್ ಹೋಗಿದಲ್ಲಿ ಹುಡುಗಿಯರಿಂದ ಬೆನ್ನ ಹತ್ತಿ ಹೊಡೆದಾರಲ್ಲ ನಮ್ಗೆ.
ಇದೇ ಮಾಡ ನನ್ಗೆ ಗೊತ್ತಿತ್ತು ಮರಯ, ಇವನು ಅದೇ ಮಾಡಣ, ನೀನು ಅದೇ ಮಾಡಿದಿ. ಬರೀ ಮಂದಿನ ಒಬ್ನೇ ಹೋಗಿ ಲತ್ತಿ ತಿಂದ್ ಬಂದಿ ಚಲೋ ಏನ ಮಂದ ನಮಗ್ ಏಟ್ ಇಡ್ತಾರು.
ಭಾಳ ಹೊಡೋದ್ರು ನಿನಗ.
ಹ್ಮ್
ಈಗ ಅಪ್ಪು ನಮಗಾರ ಫೋನ್ ಮಾಡೋಕಿಲ್ಲ, ಬರ್ತಿದ್ದೇವ ನಿನಗ ಹೇತಿ ಬೀಳಿಸ್ಬಿಡ್ತಿದ್ದೇವಲ್ಲ.
ಎಲ್ಲ ನೋಡಿ, ಇವೆಲ್ಲ ಬ್ಯಾನ್ ಆಗ್ಯಾವ.
ಫೋನ್ ಮಾಡ್ಬಾರ್ದು, ಆ ಎಳಗ ಹೊಡ್ಲಿಕ್ ನಾವು ಬರ್ತಿದ್ದೇವ ಅಲ್ಲಿ.
ಫೋನ್ ಕಸ್ಕೊಂಡ್ರು.
ಈ ಮುದುಕಂದ್
ಅವನ
ಏನ್ ನೀನ
ಕೇಳಿ ಹೋಗಿದಿ, ಆ ಮುದುಕಂದ್ ನೋಡಿ
ಅವ್ನಿಗೆ ನಾ ಹೋಗಿ ಹೇತ್ ಮಂದಿನ ತಂದ ನಾ ಒಂದ್ ಹೋಗ ದೈವ ಹೋಗಿದ ಕಟ್ಟಿ ಬಿಟ್ಟು
ಒಂದ್ ನಾರ ಹೋತಲ್ ಏಟ್ ತಿಂದ್ ಬಂದಿ ಹುಡುಗಿನ ಬೆನ್ನ.
ಏನ್ ಮಾಡುದು?
ನಡ್ರಿ ನಡ್ರಿ ಹೋಗ್ ನಡ್ರಿ.
ನಡ್ರಿ.
ಆ ಜಂಪಿಂಗ್ ದಾರು ಕುಣಿದಾಡ ಬರ್ರಿ.
ಹ್ಮ್ ನಡ್ರಿ ನಾಷ್ಟ.
ನಾಷ್ಟಾ ರೀ, ನಾಷ್ಟಾ ಬರೋರ್ ಐತಿಲ್ಲ.
ಏ ನಾಷ್ಟ
ಏ ಭಾರಿ ಆಯ್ತು ನಾಷ್ಟ, ಭಾರಿ ಬೆಸ್ಟ್ ಆಯ್ತು.
ನಡಿ ಜಂಪಿಂಗ್.
ಏನ್ರಿ ಚಕ್ರಗಾಣಿ ಜಂಪಿಂಗ್ ಅದ ನೋಡಿ ಹೋಗೋಣ ಬರ್ರಿ.
ಹ್ಮ್ ಹಾ ನಡ್ರಿ.
ನಾವ್ ಪಾಪ ಸಣ್ಣ ಹಳ್ಯಾಗ ಒಂದ್ ಸ್ವಲ್ಪ ಕುಡ್ಸ್ಕೊಂಡ್ ಮಾಡ್ಕೊಂಡ್ ಒಯ್ಯನ್ ಒಳಗ್ ಯಾವ್ದಾವ್ರಿ
ಹಾ ಹಾ ಇವನಿಗೆ ಕುಂತೀರಿ
ಹೇಳಿ ಕೂಸ.
ಇದ್ರ ಕುಂಡಿರ್ತೆ, ಅದ್ರ ಕುಂಡಿರ್ತೆ.
ಅದಾಗ ಆ ಗೊಂಬ್ಯಾಗ
ಏ ಇಲ್ಲಿ ತಳ ಜಿಗದಾಡ್ದ ಕುಂಡ್ರಕತ್ತಿ.
ಏಯ್ ಆ ಗೊಂಬೆ ಕರ್ಕೊಳಲ್ಲ, ಇದ್ರಾಗ ಕುಣಿದಾಡ ಯಾನ್ ಮಾಡೋ ಮಾಡಿದ್ರಾಗ.
ಇದಾಗ ಆಗಲ್ಲ ಮಾರ್ರೆ ನಮ್ಗ.
ಏ ಒಮ್ಮೆ ಏರು ಪಾರಾಗಿ.
ಹಾ ಅದ್ರಾಗ ಅದ್ರಾಗ
ಏ ಏರು ಏರು ಏರು
ಏರ್ ಏರ್
ಏ ಏ ಮತ್ತೆ ಸಣ್ಣವ್ರಿಗೆ ಯಾವ್ದು, ದೊಡ್ಡವ್ರಿಗೆ ಇಲ್ಲ.
ಏರು.
ಹಾ ದೊಡ್ಡವ್ರಿಗಿಲ್ಲ.
ಇವನು ಸಣ್ಣವನೇ ಅದ, ದೊಡ್ಡವನು.
ಇಲ್ರಿ, ದೊಡ್ಡವ್ರಿಗೆ ಇಲ್ರಿ.
ಹ್ಮ್
ಸಣ್ಣ ಕೂ- ಸಣ್ಣ ಕಾರ್ಗಳು.
ಏರು ಏರ್ಲಕ್ಕ ಏರು ಏರು ಏರು. ಒಂದ್ ಐದ್ ರೂಪಾಯಿ ಹೆಚ್ಚಿ ತಗೋ ಹೋಲಿ ಏರು.
ಬೇಡ ಬೇಡ,
ಇಲ್ರಿ, ಮತ್ತೆ ಮತ್ತೆ ಹಂಗ ಮಾಡ್ಬೇಡ್ರಿ.
ಆಯ್ತಾಯ್ತು
ಏ ಮರ ಎಲ್ಲಿ ಹೋದ್ರ ಬೈಸುದೇ ಐತೆ ಮುದ್ಕೊಂಡ್ ತೆಗದ.
ನಡಿ. ಅದು ನೋಡು ನಡ್ರಿ ಗೊಂಬೆ.
ಅದು ನೀನು ಮಾದನು ಏನ್ ಇದ್ರಾಗ ತಗೊಂಡಿಲ್ಲ ಅದ್ರ
ಏ ಇದು ಇದು ತೋತಾರ ಬಿಡ.
ಏ ನೋಡು, ನಿನಗೆ ಎದ್ರಾಗನು ತೋಳಲ್ಲ. ಅವ್ನ್ ಮುದುಕಾಗಿದೆ ಮುದುಕನಿ.
ಏ ಮುದುಕ ಹಂಗ
ಹೇಳ್ಕೊಂಡ್ ತಿರ್ಗಲತ್ತಿ ಮುದುಕಾಗಿದೆ.
ಇಲ್ಲ ಇಲ್ಲ ಮುದುಕೆಲ್ಲ ನಡ್ರಿ ನಡ್ರಿ.
ಸೀದಾ ಮನಿಗ್ ನಡೀನಿ. ಅಲ್ಲಿ ಜಿಗದಾಡದ್ರದಾಗ ಇಟ್ಟು ಮೆಟ್ಟಿಲಿ ಹೊಡ್ಸಿ ಇಲ್ಲಿ ಎಟ್ ಹೊಡಸ್ತಿ ಹೊಳ ಇನ್ ನೋಡಿನ.
ಏ ನನ್ ನೋಡೋಣ ಬಾ, ಇಲ್ಲಿ ಇದು ಭಾರಿ ಅದ.
ಅಲ್ಲಿ ಯಾನ್ ಕುಂಡ್ರಿ ತೋಳಲ್ಲ ನಿನಗ, ತೋಳಲ್ಲ ಅಲ್ಲಿ.
ಹಾ ಏ ತೋತಾರ ಕೇಳೋಣ ಬಾ, ಕೇಳೋಣ ಬಾ ಕೇಳೋಣ ಬಾ.
ಏನೇನ್ ಸಣ್ಣ ಕೂಸಿದ್ದಿ ಎಷ್ಟ್ ಮಾಡ್ತೀವಿ ನಿನ್ ಕೈಲಿ?
ನೀನ್ ಒಟ್ಟ ನಮ್ಮ ಮೆಟ್ಟಿಲ್ ಹೊಡ್ಸ್ಲಾರ್ದೆ ಮನಿಗ್ ಒಯ್ಯಲ್ಲ ತಾನ್ ನೀವು.
ಇಲ್ಲಿ ಯಾರೋ ಬಾ. ಇಲ್ಲ ಇಲ್ಲ ಜಾತ್ರೆ ಅಂದಾಕ್ರ ಹಂಗೆ ಆಗುವೆ ಹೊಡೆಯವ್ರಿ ಅವ್ರು.
ಪಾರ್ಗೊಳಕ್ಕಿಂತ ಸಣ್ಣ ಪಾರಾಗಿದ್ರು ನೀನ.
ನನ್ ನಡಿ ಈ ತಂಗ್ಳ ಹೊಟ್ಟೆ ಚಲ.
ನೀ ಹೊಡ್ಸುವ ನಡೀತದ ಮುದುಕಾಗಿದಿ.
ಏ
ನಿನಗೇನ್ ಲತ್ತಿ ಹಾಕಿ
ನಡಿ. ಯಪ್ಪ ಭಾರಿ ಅದ ಇದು. ಏ
ಏರ್ ಜಾಡ್.
ಯಾವ್ದಿಲ್ಲ.
ಓ ಇರ್ಲಿ ಬಿಡ್ರಿ, ಇರ್ಲಿ.
ಏ ಇಲ್ರಿ, ನೀವು ಬರ್ರಿ, ನೀವು ಬರ್ರಿ ಈ ಕಡೆ, ಈ ಕಡೆ.
ಓ ಇರ್ಲಿ, ಸಣ್ಣ ಪಾರ.
ಏ ಯಾರು ಹೊಡ್ತಾರ ಇದು?
ಓ ಬರ್ರಿ ನೀವು, ಬರ್ರಿ ಈ ಕಡೆ.
ನಾ ಬರಲ್ಲ. ಇದು ಕುಡ್ದಾರ ಕುಡ್ದಾರ
ಆಯ್ತು, ಸಮಾಧಾನ ಆಯ್ತು,
ಹೇಳ ಹೇಳತ್ತಿಲ್ಲ ನಿನಗ.
ಕುಡ್ದಾರ
ಸಮಾಧಾನ ಆಯ್ತು.
ಯಾ ಕುಡ್ದೆ ಅಂದ್ರಿ ಹ್ಯಾಂಗ್ರಿ?
ಹಾ ಹಾ
ಹ್ಮ್ ಇವನಿಗೆ ಹೆಸರು.
ಹಾ ರೊಕ್ಕ ಕೊಡ್ರಿ ಈ ಕಡೆ, ಇವ್ ಒಳಗೆ ಹೋಗ್ರಿ.
ಹ್ಮ್ ಅದು ಬರೋಬರ
ಹಾ
ಹೇಳತ್ತಿ ಬ್ಯಾಡ, ಓ ಮೆಟ್ಲಿ ಹೊಡಸ್ತಂತ ಹೇಳತ್ತಿ.
ಹಾ ನಡ್ರಿ.
ಇಲ್ಲ, ಅವನ್ದು ಬೇರೆ.
ನಡಿ.
ಏಯ್ ಇವನಿಗೆ ಹೆಸರು.
No, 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 no.
ನಮಗ್ ಸದ್ಯ ಬರಂಗಿಲ್ಲ.
ಏಯ್
ಏನು ಮರ.
ಇವನಿಗೆ ಏನ್ ಮಾತು?
ಅವ್ನು ಇಲ್ಲಿ ಜಿಗಿದಾಡ ಯಾರು ಇಲ್ಲ ಇಲ್ಲಿ. ಏ ನಾ ಏರ್ ಜಿಗಿದಾಡ್ತಾ ಗಪ್ ಕುಂಡ್ರ.
ಏ ಅಗಳೇ ಬೇದಾರು.
ಏಯ್ ಮುದುಕೊಂದ್ ಬೈಸ ನೀನು ಬೈಸಿ ಯಾರ
ಯಾನೂ ಆಗಲ್ಲ, ನಾವ್ನ್ ರೊಕ್ಕಿಲ್ಲ ಏನ್ ಸುಮ್ ಮಜಾ ತೋತಾರ ಹೋಲಿ.
ಹೋಗ್ ಹೋಗ್.
ಏ ಏ ಏ ಏ ಏ ಹಾನ್ರಿ, ಒಳಗ್ಯಾಕ್ರಿ?
ಏ ಏ ಏ ಏನಾಯ್ತು ಅಣ್ಣ, ಏನಾಯ್ತು?
ತಡ್ರಿ, ಹಿಂಗ್ಯಾಕ್ರಿ?
ಏ ಏನಾಯ್ತು?
ನೀವು ನೀವು ನೀವು
ಇಲ್ಲ ಇಲ್ಲ, ಹಂಗ್ಯಾಕ ಯಾನ್ ರೊಕ್ಕ ಕೊಡ್ತಾರ ನಿನಗ?
ನಡ್ರಿ, ನೀವು ಎಲ್ಲಿ ರೊಕ್ಕ ಕೊಡ್ತಾರೆ?
ಏ ರೊಕ್ಕ ಕೊಡ್ತಾರ ನಿನಗ, ಜಿಗಿದು ರೊಕ್ಕ ಕೊಡ್ತಾನ
ನಡ್ರಿ ನಡ್ರಿ ನಡ್ರಿ, ಹೊಡ್ತೀನಿ ನೋಡಿ, ನಡ್ರಿ ನಡ್ರಿ ನೀವು.
ರೊಕ್ಕ ಕೊಡ್ತಾವ ಅಣ್ಣ.
ಎಲ್ಲಿ ರೊಕ್ಕ? ನಡಿ.
ಇಲ್ಲಿ ರೊಕ್ಕ ಕೊಡ್ತಾನ, ರೊಕ್ಕ ಕೊಡ್ತಾವ ಅಣ್ಣ.
ಹಾ ಹೊಡ್ತೀನಿ. ಅಲ್ಲ, ನಡ್ರಿ ನೀವು.
ಯವ್ವಾ, ಹೊಡೆದ್ರ ಸೋಳಿ ಮಗ್.
ನೀನು ಹೊಯ್ಕೊಂಡಿಲ್ಲ.
ಏ ನಾವ ಯಾಕೋ ಹೇಳ್ಬೇಡ ಅಂತ ಹೇಳಿಲ್ಲ ನಿನಗ?
ಹೊಡಸ್ಕೊಂಡು ಹೇಳಿದನ್ನ ಲತ್ತಿ ತಿತ್ತಿ ಅಂತ ಹೇಳಿ.
ಯಾರ್ ರೊಕ್ಕ ಇಲ್ಲ, ನಾವು ನೀ ರೊಕ್ಕ ಕೊಡಲ್ಲ ಬಿಡಲ್ಲ ಮಾವತ್ತ ಬಂದ್ರ.
ಏನ್ ಹೋಗ್ತದ ಹಂಗ ಮಾಡ್ತಿ? ರೊಕ್ಕ ಕೊಟ್ಟ ಅಂತ ಹೇಳಿದ್ದಿಲ್ಲ ನಂಗ?
ಇದು ಮಾವತ್ತ
ಮೆಟ್ಲೆ ಹೋಗಿದ್ದೆ ಯಾರು ಮನುಷ್ಯ ಬರೋರಿಲ್ಲ.
ಮಾವಾಳ ತಿಕ್ಕಿದ್ರಿ ನೀವು.
ಹಾ.
ನಡ್ರಿ ನಡ್ರಿ ನಡ್ರಿ.
ನಾನು ನಿಮ್ಮ ಬರೀ ಅದು ಕೇಳಿದ್ರಾಗ ಹುಟ್ಟಿದ್ರಲ್ಲ.
ಏ ನಿಮ್ಮ
ಜಿಗ್ರಾಕ್ ಹೋದ ಮುತ್ಯಾಗಿರಿ, ನಿಮ್ಗ ತಿಳಿಬೇಕ್ರಿ. ಈ ಸಣ್ಣ ಪರ್ಗಳು ಆಡೋದು ನಿಮ್ಗ ಒಳಗ್ ಹೋಗಿ ಇದು ಮಾಡ್ತೀರಿ. ಯಾರ್ರಿ ಜರ ತಿಳಿಬೇಕ್ರಿ ನಿಮ್ಗ, ಮೆಟ್ಟಿಲ್ ಹೊಡಿಬೇಕು ನಿಮ್ಗ. ಹಾ, ತಿಳಿಯಲ್ರಿ ನಿಮಗ?
ಅದೊಂದ್ ಹುಸ್ತುಣಿ ಮುದುಕಗ್ ತಂದಿದಿ ಮಾವತ್ ಹೇಳಿ ನೀನು ನೀನು ಉತ್ತರಂಗಿ ಮಾಡ್ಲತ್ತಿಯಲ್ಲ.
ನಡ್ ನಡಿ.
ಏ ನಿಮ್ಮ ಜಾತ್ರೆ ಮಾಡ್ತತ್ ಯಾರಿಗಾರ ಮೆಟ್ಲು ಹೊಡ್ಸಿ.
ನಿನ್ ನೋಡಿ ನಾ ಬಂದ ಏರದ ಮ್ಯಾಗ ಏಟ್ ಬಿದ್ದು ಹೋಗ್ ಬಾ ಹೋಗ್ ನಡಿ. ನಮಸ್ಕಾರ ರೀ ಎಲ್ಲರಿಗೂ. ಉಮ್ದಿ ಜಾತ್ರೆಗೆ ಬಂದಿದೀವಿ. ನಿಮ್ ನಗಸೋಗೋಸ್ಕರ ಒಂದ್ ಚಿಕ್ಕ ಕಾಮಿಡಿ ವಿಡಿಯೋ ಮಾಡಿದೀವಿ. ಎಲ್ರ ತಪ್ಪಿದ್ದಲ್ಲಿ ಕ್ಷಮೆ ಇರ್ಲಿ.
ಕಾಮೆಂಟ್ ಮಾಡಿ.
ಶೇರ್ ಮಾಡಿ, ಲೈಕ್ ಮಾಡ್ರಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರೋ ಬೆಲ್ ಗಂಟೆನೂ ಒತ್ರಿ.
ನಮಸ್ಕಾರ ರೀ ಎಲ್ಲರಿಗೂ.